ಹಾಯ್ ನೀನ್ ಹೇಳಿದ್ ಒಂದೇನಿನ್ ಮಾತ್ ಕೇಳಿ ಕೇಳಿ ಉಣ್ಣ ಉಣ್ಕೊಂಡ್ ಹೋದ್ ನನ್ ಗುರಾಂಕರ ನೆರವೇರಿಲ್ಲ ಒಂದನ ನೆರವೇರಿಲ್ಲಲ್ಲ ನೀನ್ ಹೇಳಿದ್ದು ಎಲ್ಲಾ ಕೂದಲೆಲ್ಲಾ ನೋಡ್ಬೋದು ಆಹ್ಹ್ ಆಗೋಯ್ತು ನಂದು ಒಂದು ಕೂದ ಉಡ್ತಾ ಇಲ್ಲ ಬಿಡು ಆ ಭೂಮಿಯಲ್ಲಿ ಬೆಳೆ ಬೆಳಿಲಿಲ್ಲ ಅಂದ್ರೆ ಭೂಮಿ ತಪ್ಪಲ್ಲ ಕಣ ನೀರ್ ಕ್ಲೀನ್ ಆಗಿ ಗೇಯಿಸಿ ಪಾಯಸಿ ಬೀಜ ಚೆಲ್ಲಬೇಕಣ್ಣ ಅವಾಗ ಬೆಳೆ ಬರೋದು ನೀನು ಗೇಸ್ತಾನೆ ಬೀಜ ಹಾಕ್ತಾನೆ ಬರುವ ಬಾ ಅಂದ್ರೆ ಹಂಗೆ ಬರುತ್ತಾನ ಅದು ಈಗ ನಿನ್ ಮಾತ್ ನಮ್ಗಿಲ್ಲ ಯಾವ್ದು ಒಂದ್ ಐದ್ ಪೈಸದು ನಮ್ಗೆ ನಿನ್ನೆಲ್ಲ ಅನುಕೂಲ ಆಗಿಲ್ಲ ಶೃಂಗೇರಿಗೆ ವಾಂತಿ ಮಾಡ್ಕೊಂಡು ಹೋಗಿದ್ದೀವಿ ಉಪಾಸನ ನಮ್ಮ ತೀಗ ಹರ್ಕೊಂಡ ಹೋಗ್ತಿಲ್ಲ ಸ್ವಾಮಿ ನೀನು ದೇವರಾಯ್ ನೀನು ನಿನ್ನ ಒಂದು ಕಟ್ಟಕ್ಕೆ ನೋಟಿ ನಿಧಾನಕ್ಕೆ ಮಾತಾಡಿ ಕೇಳಿಸ್ತೀವಿ ನಮ್ಮ ಕೂಗ್ತಿ ಅಲ್ಲ ಸ್ವಾಮಿ ನಿನಗೆ ಟಿವಿ ಕೇಳಲ್ವಲ್ಲೋ ಅಲ್ಲ ತಡಿಯೋ ತಡಿಯೋ ನಿನಗೆ ಕಿವಿ ಕೇಳಲ್ಲ ನಿನ್ನ ಸ್ನೇಹಿತ ಯಾರ ಒಬ್ಬ ಒಂದ್ಸರಿ ಹೊಡೆದು ಕಿವಿ ಕೇಳಲ್ಲ ಅವನ್ ತುಂಡ್ ಅವನ್ ಕೂಡ ನೀನು ಆ ಅಲ್ಲೇ ಚಂದ ರಾತ್ರಿ ಹೊತ್ತು ಕಣ್ ಕಾಣಲ್ವಲ್ಲ ಕುಡ್ದು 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 ಕಣ್ಣೆಲ್ಲ ಮಂಜಾಗಿ ಪೊರೆ ಬಂದು ಕುಂತಾವಲ್ಲ ಪರೇನ ಬರ್ಲಿ ಗುಂಜನ ಬರ್ಲಿ ಕಪ್ಪ ನಿಂತ ನಿನ್ ಮಾತ್ ಕೇಳಿ ಕೇಳಿ ಮಾತ್ರೆಗಳೆಲ್ಲ ಹಲೋ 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 ನಮಸ್ಕಾರ ನಮಸ್ಕಾರ ನಾವು ಒಂದು ಕವಡೆಯನ್ನು ಹಾಕಿ ನೋಡಿದ ಮೇಲೆ ನಿಮ್ಮ ಒಂದು ಭವಿಷ್ಯ ಒಂದು ನಿಮ್ಮ ಬಹಳ ತೊಂದರೆ ಆಗುತ್ತಿರುವುದು ನಿಮ್ಮ ಮಗನಾದವನ್ಗೆ ತುಂಬಾ ಕಷ್ಟ ಬಂದಿದೆ ನಿಮಗೂ ದುಡ್ಡು ಕೊಡುತ್ತಿಲ್ಲ ಅಲ್ವಾ ನಿಮಗೆ ನೀವು ಒಂದು ಸಣ್ಣ ವ್ಯವಹಾರ ವ್ಯವಹಾರ ಮಾಡಿದ್ದೀರಿ ಓ ಅವರು ನಿಮ್ಗೆ ಕೊಡಬೇಕಾದ ದುಡ್ಡನ್ನು ಕೊಡುತ್ತಿಲ್ಲ ಸಕಾಲಕ್ಕೆ ನಾವು ಆಮೇಲೆ ನಮ್ಮ ಪರಿಚಯ ಮಾಡ್ಕೊಡ್ತೀವಿ ನಿಮಗೆ ದುಡ್ಡು ಕೊಡ್ತಾ ಇರಬೇಕಾದ್ರೆ ಕೊಡೋ ಕೊಟ್ಟಿರತಕ್ಕಂತ ವ್ಯವಹಾರದವರು ಯಾರು ವಾಪಸ್ ಕೊಡ್ತಾ ಇಲ್ಲ ಅಲ್ವಾ ಕಿರುಕುಳ ಮನೆಯಲ್ಲಿ ಬೈಗುಳ ಮನೆಯಲ್ಲಿ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಸುಮ್ಮನೆ ಸುಮ್ಮನೆ ನಾಲ್ಕು ಜನ ನೋಡ್ತಾರೆ ಅಂತ ಅವ್ರ ಮುಂದೆ ಜೋಕ ಓಡಾಡ್ತೀರಾ ನಿಮ್ಮ ದುಃಖ ನಿಮ್ಮ ಮನಸ್ಸಿನಲ್ಲಿ ಇದೆ ಅದು ಯಾರ ಕಲ್ಲಿ ಆಗ್ತಾ ಇಲ್ಲ ಅಲ್ವಾ ನಿಮ್ಮ ಕಷ್ಟ ದೇವ್ರಿಗೆ ಮುಡ್ತಾ ಇದೆ ಮಂಜುನಾಥ ವೆಂಕಟರಮಣ ಗೋವಿಂದ ಸನ್ನಿಧಾನಕ್ಕೆ ಬಂದಲ್ಲಪ್ಪ ಯಾಕಪ್ಪ ಕಷ್ಟ ಕೊಟ್ಟೆ ಸ್ವಾಮಿ ಆದ್ರೆ ಜನಗಳು ಏನು ನಿಮ್ಮ ಹೆಸರು ಬಿ ಎನ್ ನರಸಿಂಹರಾಜು ನರಸಿಂಹರಾಜು ಅವರು ಏನು ದೊಡ್ಡ ವ್ಯವಹಾರಸ್ಥರು ದೊಡ್ಡ ಕಾಸು ಇದೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದ್ ಮಾಡ್ತಾರೆ ಸುಮ್ನೆ ಜನ ನೋಡ್ಕೊಳೋರ್ ಏನು ಏ ನರಸಿಂಹ ದೊಡ್ಡ ವ್ಯವಹಾರ ಮಾಡ್ತಾನೆ ದುಡ್ಡು ಕಾಸಲ್ಲಿ ಚೆನ್ನಾಗಿದೆ ಲಕ್ಷಾಂತರ ವ್ಯವಹಾರ ಮಾಡ್ತಾನೆ ಅನ್ಕೊಂಡಿದ್ದಾರೆ ನೀವು ಬೆಳಿಗ್ಗೆ ಎದ್ರೆ ರಕ್ತ ಬರ್ತಾ ಇದೆ ಕಣ್ಣಲ್ಲಿ ನಿಮ್ಗೆ ನೀರೆಲ್ಲ ರಕ್ತ ಬರ್ತಾ ಇದೆ ಏನಪ್ಪಾ ಇಷ್ಟು ದುಡ್ಡು ಬಂಡವಾಳ ಹಾಕಬಟ್ಟಿದ್ದೀನಲ್ಲಪ್ಪ ಹೋಯ್ತಲ್ಲಪ್ಪ ಯಾರು ಕೊಡ್ತಾ ಇಲ್ವಲ್ಲ ದೇವ್ರೇ ಮಂಜುನಾಥ ವೆಂಕಟರಮಣ ಸಿಗಂದೂರು ಚೌಡೇಶ್ವರಿ ಅಂತ ಕೈ ಮುಗಿತಾ ಇದೀರ ಡೈಲಿ ಅಲ್ವಾ ಇದಕ್ಕೆ ನಾವೆಲ್ಲ ಪರಿಹಾರ ಮಾಡ್ಕೊಡ್ತೀವಿ ಪರಿಹಾರ ಇದೆ ನಮ್ಮಲ್ಲಿ ಪರಿಹಾರ ಇದೆ ಒಂದು ನಿಮಿಷ ತಡೀರಿ ಒಂದ್ ನಿಮಿಷ ಕಬಡ್ಡಿ ಎರಡು ನಾಲ್ಕು ನಾಲ್ಕು ಮೂರು ಒಂಬತ್ತು ನಾಲ್ಕು ಮೂರು ಏಳು ಏಳು ಮೂರು ಹತ್ತು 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 ಇಪ್ಪತ್ ಇಪ್ಪತ್ತೊಂದು ಬಂದಿದೆ ನಿಮ್ಗೆ ಏನ್ ಗೊತ್ತಾ ಏನು ಆಗಿಲ್ಲ ನಿಮ್ಗೆ ಜನಗಳು ತುಂಬಾ ಕೈ ಕೊಟ್ಟಿದ್ದಾರೆ ಗೊತ್ತಾ ಒಂದು ಹೆಣ್ಣು ಸೇರ್ಕೊಂಡು ನಿಮ್ಗೆ ಒಬ್ಬ ಇನ್ನೊಬ್ಬನ ಜೊತೆ ಸೇರ್ಕೊಂಡು ನಿಮ್ಮಲ್ಲಿ ಇರತ ದುಡ್ಡು ಕಸಿಬೇಕು ನಿಮ್ಗೆ ಎದುರಿಸಿ ನಿಮ್ಮತ್ರ ಹತ್ರ ದುಡ್ಡು ಕೀಳಬೇಕು ಅಂತ ಹೇಳಿ ನಿಮ್ಗೆ ಮಾಟ ಮಂತ್ರ ಪ್ರತಿ ಅಮಾವಾಸ್ಯೆಯಿಂದ ಒಂದು ಹೆಚ್ಚು ಕಮ್ಮಿ ಒಂದು ಆರು ತಿಂಗಳಿಂದ ನಿಮ್ಮ ತುಂಬಾ ಪ್ರಯೋಗ ಮಾಡ್ತಾ ಇದ್ದಾಳೆ ಏನಂತ ನಿಮ್ಮ ದುಡ್ಡು ಕೀಳ್ಬೇಕು ಅಂತ ತಡಿಯಪ್ಪ ನಿಮಿಷ ಅಂತಿ ಕಬೇ ಆಗ್ತಾ ಇದೀನಿ ಗೊತ್ತಾಯ್ತು ಗೊತ್ತಾಯ್ತು ನರಸಿಂಹರಾಜ್ ಋಶ್ಚಿಕ ರಾಶಿನೇ ಎರಡು ನಾಲ್ಕು ಆರು ಆರು ಎರಡು ಎಂಟು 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 ಹದಿನಾರು ಹದಿನಾರು ಎರಡು ಹದಿನೆಂಟು ಹದಿನೆಂಟ್ ಬಂದಿದೆ ಓ ವರ್ಗಿನವರು ಹೊರ್ಗಿನವ್ರು ಅಂತ ಅಂದ್ರೆ ಹಾ ನೀವ್ ಯಾವಾಗ್ಲೂ ನೀವ್ ಮುಂಚೆ ಕುಡಿತಾ ಇದ್ರ ಡ್ರಿಂಕ್ಸ್ ಮಾಡ್ತಾ ಇದಿರ ಇಲ್ಲ ಇವತ್ತೇನಿಲ್ಲ ಮಾಲೆ ನಾಕೈದ್ ದಿನ ಸೂತ್ಕಾಗಿ ರೇ ಸ್ವಾಮಿ ಸೂತ್ಕ ಅಲ್ಲಾರ ಕೇಳಿದ್ದು ಡ್ರಿಂಕ್ಸ್ ಮಾಡ್ತಾ ಕುಡಿತಾ ಕುಡಿ ಮೊದ್ಲು ಕುಡಿತಾ ಇದಿರ ನಾವು ಅದೇ ಎಣ್ಣೆ ಎಣ್ಣೆ ಕುಡಿ ಮಾಲೆ ಐದಾರು ವರ್ಷದಿಂದ ಕುಡಿತಿದ್ದೆ ನೋಡಿ ಅವಾಗ ಕುಡಿಬೇಕಾದ್ರೆ ಒಂದು ಎಣ್ಣಿನ ಸವಾಸ ಮಾಡ್ಬಿಟ್ಟಿದ್ದೀರಾ ನೀವು ನೀವು ಆ ಕುಡಿಬೇಕಾದ್ರೆ ಕುಡಿಯೋ ಚಟದಲ್ಲಿ ಯಾವ್ದೋ ಒಂದ್ ಎಣ್ಣಿನ ಸವಾಸ ಮಾಡಿ ಎಣ್ಣಿನ ಸವಾಸ ಮಾಡಿದೀರ ಆ ಹೆಣ್ಣು ಈಗ ನೀನ್ ಚೆನ್ನಾಗಿರೋದಕ್ಕೆ ಸಹಿಸ್ತಾ ಇಲ್ಲ ಅವ್ರ ಹೆಸರು ಏನ್ ಗೊತ್ತಾ ಮೂರ್ ಅಕ್ಷರದಿಂದ ಬರುತ್ತೆ ನಿಮ್ಗೆ ಮೂರ್ ಅಕ್ಷರದಿಂದ ಯಾರನ್ನ ತೊಂದರೆ ಕೊಡ್ತಾ ಇದಾರೆ ಹೆಂಗಸ್ರು ಅದೇ ಇದು ಮೂರ್ನಾಮದ್ ಗಂಡದೇವ್ರು ರೇ ನಿಮ್ಗೆ ಫೋನ್ ಮಾಡಿ ಅದು ಇದು ಟಾರ್ಚರ್ ಕೊಡೋದು ಯಾರನ ಮೂರ್ ಲಕ್ಷದ ಹೆಂಗಸ್ರು ಹಾ ಯಾರನ ತೊಂದ್ರೆ ಕೊಡ್ತಾ ಇದಾರ ಮೂರ್ ಅಕ್ಷದವರು ಮೂರ್ ಲಕ್ಷ ಅದೇ ಅಳಗುಂಟಿ ಪಾಳೆದಲ್ಲಿ ಕೊಟ್ಟಿದ್ದೀನಿ ರೇ ಮೂರ್ ಲಕ್ಷ ಅಲ್ಲ ಕಣ್ರಿ ಕಣ್ರೀ ಕೇಳಸಲ್ಲಾ ಮೂರ್ ಅಕ್ಷರ ಮೂರ್ ಅಕ್ಷರದವರು ಹೆಂಗಸ್ರು ಯಾರನ್ನ ಫೋನ್ ಮಾಡಿ ತೊಂದ್ರೆ ಕೊಡ್ತಾ ಇದಾರ ನಿಮ್ಗೆ ಮೂರ್ ಅಕ್ಷರ ಮೂರು ಮೂರ ಅಕ್ಷರ ಹ್ಮ್ ಮೂರ ಅಕ್ಷರ ಒಂದು ಒಂದೊಂದು 1 2 3 ಹ್ಮ್ ಮೂರು ಮೂರು ಅಂತಂದ್ರೆ ಮೂರ ಅಕ್ಷರ ಮೂರ ಅಕ್ಷರದವರು ಬಂದಿರತಾರೆ ಹೆಸರು ಅದು ಕನ್ನಡ ಮಾತ್ರ ಬರದ ಅಷ್ಟೇ ಇನ್ನೇನು ಬರಲ್ಲ ಹ್ಮ್ ಕನ್ನಡದಲ್ಲಿ ಮೂರ ಅಕ್ಷರದವರು ಯಾರನ್ನ ತಂದ್ರೆ ಕೊಡ್ತಾ ಇದ್ದಾರಾ ನಿಮಗೆ ಗೊತ್ತಾಗಲ್ಲ ಸ್ವಾಮಿ ಮೂರ ಅಕ್ಷರ ಅಂದ್ರೆ ಏನು ಹೇಳಿ ಅಂಗಂದ್ರೆ ಏನು ಸ್ವಾಮಿ ಅವ್ರ ಹೆಸರು ಈಗ ನಿಮ್ ಹೆಸರು ನರಸಿಂಹರಾಜು ಹಾ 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 ಗೊತ್ತಾಯ್ತು ಇಲ್ಲ ಇಲ್ಲೇ ಅವ್ರ್ ತೊಂದ್ರೆ ಕೊಡ್ತಾ ಇದಾರೆ ನಿಮ್ಗೆ ಬೈತಾರೆ ಎಲ್ಲ ಇರೋದೆಲ್ಲ ಹಾಳ್ ಮಾಡ್ದೆಲ್ಲ ಬೆಂಟಿ ಬಿಟ್ಟಿದ ನನ್ನ ಮಗನೇ ಅಂತಾನೆ ಇಂತಾನೆ ಅಂತ ಬೈತಾ ನಮ್ಮ ಅವ್ವ ಪಾರ್ವತಿ ಅನ್ನೋರು ನಿಮ್ಗ್ ತೊಂದ್ರೆ ಕೊಟ್ಟಿಲ್ಲ ಇನ್ನೊಂದ್ ಹೆಸರು ಹೇಳ್ತೀ ಯಾರೋ ಇನ್ನೊಬ್ರು ಯಾರೋ ತೊಂದ್ರೆ ಕೊಡ್ತಾ ಗ್ಯಾಪ್ ಕಳಿ ಇದೊಂದು ಆ ಲಕ್ಷ್ಮಮ್ಮ ಗೊಲ್ರೇಟಿ ಲಕ್ಷ್ಮಮ್ಮ ಇಲ್ಲ ಅವರು ಅಲ್ಲ ಅವರು ಅಲ್ಲ ಅವರು ತೊಂದ್ರೆ ಕೊಡ್ತಾ ಇಲ್ಲ ನಿಮ್ಗೆ ಅವ್ರೇನು ಮಾಟ ಮಂತ್ರ ಮಾಡ್ಸಿಲ್ಲ ಇನ್ನೊಬ್ರು ಜಾಸ್ತಿ ಯಾರು ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅಕ್ಷ ಅವರು ಲಾ ಅಂತಾರೆ ಹ್ಮತಾ ಅಂತ ನೋಡಿ ಅವರು ಮೊನ್ನೆ ಅಮಾವಾಸ್ಯಲ್ಲಿ ಎರಡು ಹಂದಿ ಕುಯ್ದಿ ನಿಮಗೆ ಮಾಡ್ಸಿದ್ದಾರೆ ಮೊನ್ನೆ ಅಮಾವಾಸ್ಯ ಗಾಡು ಭಾಗ್ ಮಾಡಿಸಿದ್ದಾರೆ ಮಠ ಸ್ವಾಮಿ ಅವರು ಮೊನ್ನೆ ಅಮಾವಾಸ್ಯ ಆಯ್ತಲ್ಲ ಮೊನ್ನೆ ಅಮಾವಾಸ್ಯ ಆಯ್ತಲ್ಲ ಅಮಾವಾಸ್ಯ ಎರಡು ಹಂದಿ ತಡ ಕೂಯ್ದು ಬಿಟ್ಟು ನಿಮ್ ಹೆಸರು ಮೇಲೆ ಮಾಡಿಸ್ಬಿಟ್ಟಿದ್ದಾರೆ ಬಸ್ಗಳು ಬೇರೆ ಓಡಾಡ್ತಲ್ ಬರಂಗ್ ಒಬ್ಬನೇ ಸ್ವಾಮಿ ನಾನು ತಿನ್ನ ಯಾರು ತಿನ್ನಲ್ಲ ಮನೇಗ್ ಮಾಡ್ಕೊಂಡು ಊಟ ಮಾಡ್ತೀನಿ ಕಿವಿ ಕೇಳಿಸಲ್ವ ಇಲ್ಲಿ ಬಸ್ಗಳು ಬಡ್ಕಂತ ನಾನು ಅದೆಲ್ಲ ಹೇಳ್ತಿರೋದು ಅವರು ಲಲಿತಾ ಅನ್ನೋರು ಹಾ ಮೊನ್ನೆ ಅಮಾವಾಸ್ಯೆಗೆ ಹಂದಿ ಕುಯ್ದ್ಬಿಟ್ಟಿ ನಿಮ್ ಹೆಸ್ರ್ ಮ್ಯಾಲ ಮಾಡ್ಸಿ ಬಿಟ್ಟಿದಾರೆ ನಲ್ತಾ ಅಂದೋರು ಹೆಸ್ರು ಮಾಡ್ಯವರ ಹಾ ಹಂದಿ ಹಂದಿ ಕುಯ್ದ ಬಿಟ್ಟಿ ನಾವಿಲ್ಲ ಸ್ವಾಮಿ ನಾವೇನೋ ಅಂತ ಏನೋ ಅಂತ ಆಸ ಇಲ್ಲಾ ನಾವು ಮನೆಗೆ ಮಾಡ್ಕೊಂಡ್ ಊಟ ಮಾಡ್ತೀವ್ರಿ ರೇ ಸ್ವಾಮಿ ಮಾಟ ಮಂತ್ರ ಮಾಡ್ಸಿದಾರೆ ಮಾಟ ಮಂತ್ರ ಹುಂಜಿ ಅಂದಿ ಕುಯ್ದಿವಿ ಅದು ತಿರ್ಗಿ ಸಾಂಬಾರ್ ಮಾಡ್ತಾರ ಅದನ್ನ ಕುಯ್ದೋ ಹಾ ಸಾಂಬಾರ್ ಮಾಡ್ತಾರೆ ಫ್ರೈನ ಮಾಡ್ಕಂತಾರ ಅವ್ರು ಹಾ ನಿಮ್ ನಿಮ್ಗೆ ಒಳ್ಳೇದಾಗಬಾರ್ದು ನಿಮ್ಗೆ ಕೆಟ್ಟದಾಗಬೇಕು ನಿಮ್ ಮನೆಗೆ ಇದು ಅದೇ ಕುಯ್ದು ಆಮೇಲೆ ಕರೆ ಕೋಳಿ ಕುಯ್ದು ಏನೇನು ಮಾಡ್ತಾರಲ್ಲ ಅದು ನೋಡಿ ಆತರ ಕರೆಕ್ಟ್ ದೊಡ್ಡ ಮಾತು ನೋಡಿ ನಮ್ಗೆ ನಾವು ಮಾಡ್ದಾರಲ್ಲ ಒಂದ್ ಯಂತ್ರ ಹಾಕೊಂಡಿಲ್ಲ ಆಮೇಲೆ ನಾವು ಎಂದೂ ನಾವು ಕೆಟ್ಟದ್ ಮಾಡ್ದಾರಲ್ಲ ಅವತ್ತು ನಮ್ಮ ಮನೆ ಮುಂದ್ಗಡೆ ಮೂರ್ ದಾರು ಕುಟ್ರದ ಬೇರೆ ಮೊಟ್ಟೆ ನಿಂಬೆಣ್ಣೆಲ್ಲ ಹೊಡೆಕಿರ ಸ್ವಾಮಿ ಅದು ನಿಮ್ ಹೆಸರು ಮೇಲೆ ಹೊಡೆದಾಕಿರೋದು ಅದನ್ನ ಏನ್ ಮಾಡದ್ ಸಮಯ ಅದ್ಕೆ ಅದ್ರ ಲಲ್ಲಿ ಅನ್ನೋದ ಸಮಯ ಮಾಡ್ರಲ್ಲ ಅವ್ರು ಹಾ ಲಲಿಯನ್ನ ಫೋನ್ ಮಾಡ್ತಾರಲ್ಲಾ ಹಾ ನಮ್ ಮಕ್ಳನ್ನ ಹಿಂಗ ಹಾಳ್ ಮಾಡ್ದೆ ನನ್ ಸಂಸಾರ ಹಾಳ್ ಮಾಡ್ದೆ ಹಂಗೆ ಹಿಂಗೆ ಅಂತ ಫೋನ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಅಲ್ಲೆಲ್ಲ ಮಾನವೀಯತೆಗೆ ಯೋಚನೆ ಮಾಡೋದಾದ್ರೆ ಹಾ ನಿಮ್ಗ ಆತರ ಮಾಡಿ ತಪ್ಪ ಅಲ್ವಾ ಅವ್ರ ತಪ್ಪು ಮಾಡಬಾರದು ಅವ್ರ ಜೊತೆ ನೀವ್ ಯಾಕೆ ಅವ್ರಿಗೆ ಮೋಸ ಮಾಡಿದ್ರಿ ತೊಂದ್ರೆ ನೀವು ಎಲ್ಲಿದ್ರ ಅಲ್ಲಿಗೆ ಬಂದ್ ನಿಮ್ ಗಾಳಿ ಗುರುಬಿಡ್ತೀನಿ ನಾವೆಲ್ಲೂ ಅವ್ರ ನಿಂಗ ಒಂದು ಮಾತಾಡಿಲ್ಲ ಒಂದ್ ಕಥೆ ಆಡಿಲ್ಲ ಆಮೇಲೆ ಅವ್ರನ್ನ ಏನೂ ಬುತ್ತಿ ಇಲ್ಲ ಅವ್ರ ಯಾರು ಅನ್ನೋದ ನೋಡಿಲ್ಲ ಮಂಜುನಾಥ ಸ್ವಾಮಿ ಸಾಕ್ಷಿ ಏನಾಗಿದೆ ಗೊತ್ತಾ ಗೊತ್ತಿಲ್ಲದಂಗೆ ಚಟದಲ್ಲಿ ಹೋಗ್ಬಿಟ್ಟಿದ್ದೀರಾ ಅವ್ಳಿಗೆ ಸ್ಪರ್ಶ ಮಾಡ್ಬಿಟ್ಟಿದ್ದೀರಾ ಸ್ಪರ್ಶ ನೀವಿ ಒಂದಾಗಿ ಬಿಟ್ಟಿದ್ದೀರಾ ಹಲೋ ನಿಂತಿದ್ದೀರಿ ಬಂದಂಗ ಅವ್ರು ಲಲಿತಾ ಅನ್ನೋರು ಹಾ ನಿಮ್ಮತ್ರ ದುಡ್ಡು ಕಾಸು ಕೀಳ ಬರ್ತಾರೆ ಹ್ಮ್ ಆತರ ಮಾಡ್ತಾ ಇದಾರೆ ಏನ್ ಮಾಡ್ಬೇಕ್ ಸ್ವಾಮಿ ಉಪ್ಪು ಉಂದಿಗ್ ನಿಮ್ಮ ಉಪ್ಪು ಉಂದಿಗ್ ನಾ ನಾವ್ ಲಾಕ್ ಮಾಡ್ತೇವೆ ನಾವೇನೊ ಟ್ರೈನ್ ಮಾಡಿಲ್ಲ ಸ್ವಾಮಿ ನಾವೇನು ಮಾಡಿಲ್ಲ ನಾವೇ ಆ ತರದ್ ಮಾಡಿಲ್ಲ ಸ್ವಾಮಿ ಮಾಡಿಲ್ವಾ ಇಲ್ಲ ಕ ಮಾಡಿಲ್ಲ ಸ್ವಾಮಿ ಎಲ್ಲಿ ಬೇಕಾದ್ರು ನಾವು ಬಂದು ಒಪ್ಕೊಂತೀವಿ ಸ್ವಾಮಿ ಹೌದಾ ಆಮೇಲೆ ಇನ್ನೊಂದು ನಿಮ್ಗೆ ಕಣ್ಣೀರ್ ಹಾಕಿದಾರೆ ಅವ್ರ ಕಣ್ಣೀರಲ್ಲಿ ಕೈ ತೊಳೆದಿದಾರೆ ಓ ಇನ್ನೊಬ್ರು ಒಂದ್ ಸ್ವಲ್ಪ ನಿಮ್ಗೆ ಕಣ್ಣೀರ್ ಕಣ್ಣೀರ್ ಹಾಕಿದ ಹೆಣ್ಣು ಮಗಳು ಶಾಪ್ ಇದೆಯಪ್ಪ ಅವ್ರು ನೀವ್ ಮುಂಚೆ ಇಷ್ಟಪಟ್ಟ ಮುಂಚೆ ಮದುವೆಗಿಂತ ಮುಂಚೆ ಇಷ್ಟಪಟ್ಟಿದ್ರಿ ನೋಡಿ ಅವ್ರನ್ನ ಯಾರ ಹೇಳಿ ಹೆಸರು ಅಯ್ಯೋ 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 ಇದು ಕಣ್ಣೀರ ಕಣ್ಣೀರು ಕಣ್ಣೀರಲ್ಲಿ ಕಷ್ಟದ ನಾನು ನರಸಿಂಹರಾಜನಿಂದ ನಾನು ನನ್ನ ಜೀವನ ಅಂತ ಒಂದ್ ಕಾಲದಲ್ಲಿ ಕಣ್ಣೀರಲ್ಲಿ ಕೈ ತೊಳ್ದಿದ್ದಾರೆ ಕಾಪ ಇದೆಯೋ ಅವ್ರೆ ನಿನ್ ಮದ್ವೆಗಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟಿದ್ದೆ ಮದುವೆಗಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟಿದ್ದೆ ಯಾರ್ನ ಅದೇ ನೀನ್ ಯಾರ್ ಕಣ್ಣೀರಲ್ಲಿ ಕೈ ತೊಳಿಸಿದ್ಯಾ ನೋಡೋ ಯಾರು ಗ್ಯಾಪ್ ಮುಕ್ತ ಮದ್ವೆಗಿಂತ ಮುಂಚೆ ಇಷ್ಟಪಟ್ಟಿದ್ದೆ ಸ್ವಾಮಿ ನಾವು ಕೈಯು ತೊಳೆದಿಲ್ಲ ಬಾಯಿ ತೊಳೆದಿಲ್ಲ ಎಣ್ಣೆ ಒಂದ್ ಸಿಕ್ಕಿರ್ ಸಾಕುವಾಗ ನಾವು ಕೈಯು ತೊಳೆದಾರಲ್ಲ ಬಾಯಿ ತೊಳ್ದಾರಲ್ಲ ಎಲ್ಲ ನಾವ್ ಜೋರ ಎಣ್ಣೆ ಸಿಕ್ಕಿರ್ಬಿಟ್ಟು ಎಲ್ ನಾನು ಹಂಗ ಕುಡಿತಿತ್ತು ಸಖತ್ ಸಖತ್ ಜೋರ ಕುಡಿತಿದ್ದೆ ಸ್ವಾಮಿ ನಾನು ಅವ್ರಲ್ಲಪ್ಪಾ ನಾನು ಎಣ್ಣೆ ಕುಡಿಯುವಾಗ ನಾನು ದೇವ್ರ ಪೂಜೆ ಮಾಡ್ದನವಲ್ಲ ಕೈ ಕಾಲು ತೊಳೆದನವಲ್ಲ ಸ್ನಾನ ಮಾಡ್ದನವಲ್ಲ ರೇ ಸ್ವಾಮಿ ಮದ್ವೆ ಪಾಪ ಮಾಡ್ಸಕ್ ಹೋಗಿಲ್ಲ ಮಾಟ ಮಂತ್ರ ಅವತ್ತು ಕಣ್ಣೀರಲ್ಲಿ ಕಣ್ಣೀರ್ ಹಾಕಿ ಅವನ ಮನೆ ಹಾಳಾಗ್ ಹೋಗ ಅಂತ ಹೇಳಿ ಶಾಪ ಹಾಕಿದಾರಲ್ಲ ನೋಡಿ ಅದೊಂದ್ ಸ್ವಲ್ಪ ಆಮೇಲೆ ನಿಮ್ಗೆ ಏನು ದೇವರೆಲ್ಲ ಕೈ ಬಿಟ್ಟಿದ್ದಾನೆ ಅಂದ್ರೆ ಧರ್ಮಸ್ಥಳದಲ್ಲಿ ನೀವು ಯಾರಿಗೋ ಒಬ್ರು ಪ್ರಮಾಣ ಮಾಡ್ಬಿಟ್ಟಿ ಆಮೇಲೆ ಅವ್ರಿಗೆ ಮೋಸ ಮಾಡಿದೀರ ಈ ನಮ್ಮ ಆತ್ಮೀಯ ನನ್ನ ಫ್ರೆಂಡ್ ಆತರ ಎಲ್ಲ ಮಾಡಬಾರ್ದು ಇಲ್ಲ ಸರ್ ಹೋದಾಗ ಹಾ ನೋಡಿ ಫಸ್ಟ್ ಅದನ್ ಫಸ್ಟ್ ನೀವು ಧರ್ಮಸ್ಥಳಕ್ಕೆ ಹೋಗಿ ಬಿಡ್ತು ಬಿಡ್ತು ಅಂತ ಅನ್ಸ್ಕೊಂಬಂದ್ರಿ ಅವರು ಈಗ ಕರೆಯಕ್ ಹೋದ್ರೆ ಎಲ್ಲ ಖರ್ಚು ನೀವ್ ಇಟ್ಕೊಂಡು ಹೋಗ್ರಿ ಅಂತ ಸ್ವಾಮಿ ಅದಕ್ಕೆ ನಾನು ಎಲ್ಲ ಹೋದಾಗ ಅದೇ ಈಗ ಹೇಳಿದಲ್ಲ ಹಿಂಗೆಲ್ಲ ಕೈ ಕಟ್ಟಿ ಆದಂಗ ಆಯ್ತು ಕೈ ನಿಂತೋದಂಗ ಆಯ್ತು ಅಂತ ಹೇಳಿದಲ್ಲ ಅದೆಲ್ಲ ದಿಟ ನೀವ್ ಎಷ್ಟು ಲೇಟ್ ಮಾಡ್ತಿರೋ ಅಷ್ಟು ಕೆಟ್ಟದಾಗುತ್ತೆ ನಿಮ್ಗೆ ನೀವ್ ಆದಷ್ಟು ಬೇಗ ಹೋಗ್ಬೇಕು ಆಯ್ತು ಸ್ವಾಮಿ ಆಯ್ತು ಆಯ್ತು ಯಾವಾಗ ಓದ್ತೀರಾ ಅವ್ರ ಯಾವಾಗ ಓಡ್ತಾರೋ ಅವಾಗ ಹೋಗ್ತೀನಿ ಸ್ವಾಮಿ ಅವ್ರು ಯಾವಾಗ ಓಡ್ತಾರೋ ಒಂದ್ ವರ್ಷ ಬಿಟ್ಕೊಂಡು ಓಡ್ತಾರ ಅವ್ರು

ಆತರ ಮಾತಾಡಲ್ಲ ನೀವು ಆದಷ್ಟು ಬೇಗ ಧರ್ಮಸ್ಥಳಕ್ ಹೋಗಿ ನೀವು ಬಿಡ್ತು ಬಿಡ್ತು ಅನ್ಸ್ಕೊಳ್ಳಿ ಆಮೇಲೆ ತಿರುಪ್ತಿಗೆ ಹೋಗಿದ್ರಲ್ಲ ನೀವು ಬೆಟ್ಟ ಹತ್ತಿಲ್ಲ ನೀವು ಯಾಕೆ ಆತರ ಆಮೇಲೆ ಹೊಟ್ಟೆ ಬೇರೆ ಊಟಪಾಟ ಏನು ಇರ್ಲಿಲ್ಲ ನಾನು ಇಲ್ಲಿ ಎರಡು ಕಡೆ ಕಾಣ್ ಮೂರ್ನಾಮ ಐತಲ್ಲ ಅಲ್ಲಿ ಅಷ್ಟೇ ಅಂತ ಹೋಗ್ ಹೋಗ್ತಾ ಹುಡುಗ ಆಮೇಲೆ ಇದು ಲೆಟ್ರಿನ್ ಬಂದಂಗ ಆಗ್ಬಿಡ್ತು ಆಮೇಲೆ ರೀಸರ್ಸ್ ಎಲ್ಲ ಕೆಂಪು ಬರಂಗ್ ಇದು ನಿಮ್ ಜೊತೆಗಾರ ಹತ್ತಿದ್ರಲ್ಲ ಅವರೆಲ್ಲ ಹತ್ತಿದ್ರೇನಪ್ಪ ಅವರೆಲ್ಲ ಬಂದ್ಬಿಟ್ರೆ ಸ್ವಾಮಿ ನಾನು ಒಂದು ಇದು ಒಂಥರ ಹುಡುಗ ಜ್ಞಾನ ಸುತ್ತ ಹುಡ್ಗನ್ ಸೀದಾ ದರ್ಶನಕ್ಕೆ ಹೋಗಿ ಇದು ಆಡೇಳ ಆಡಳಿತ ಸ್ವಾಮಿ ಅದೇ ನನಗೆ ಅರ್ಧ ಕಾಟ ಅಲ್ಲ ನೀನು ಅವ್ರೆಲ್ಲಾ ಹತ್ತಿದ್ರಲ್ಲ ನೀನು ಹತ್ತಬೇಕಾಯ್ತಲ್ವೇನಪ್ಪ ಶೇ ನಿಮ್ಗೇನ್ ಗೊತ್ತಾ ನಮ್ ಕಷ್ಟ ನಾವ್ ಗೊತ್ತಾಕ್ ಆಗಲ್ಲ ಅಪ್ರೂಪ್ ಬರ್ತಿದ್ದು ಅದ್ರ ಮೇಲೆ ಹೊಟ್ಟೆ ಮೇಲೆ ಒಂದ್ ಸ್ವಲ್ಪ ದಪ್ಪ ಆಗ್ತೊಂದು ನಿಮ್ ಜೊತೆ ಇನ್ನ ಯಾರ್ಯಾರ ಹತ್ತಿದ್ರು ನಿಮ್ಮ ಸ್ನೇಹಿತರೆಲ್ಲ ಹತ್ತಿದ್ರ ಎಲ್ಲಾ ಹತ್ತಿರ ಸ್ವಾಮಿ ಎಲ್ಲಾ ಹತ್ತಿದ್ರು ಆ ಮತ್ತೀಗ ಅವ್ರ ನಿಮ್ ಸ್ನೇಹಿತರು ಹತ್ತಿದ್ರಲ್ಲಾ ನೀವ್ ಹತ್ತದಲ್ವಾ ಓ ನಾನು ಹಿಂಗ ಹತ್ರ ಐತೆ ಅಂತ ತಿಳ್ಕೊಂಡೆ ಕೈ ಕಾಲ ಉರಿ ಹೊತ್ ಬಂತು ಆಮೇಲೆ ದೈಯ ಒಂದ್ ಮಾತ್ರ ನಿಂಗಿ ಗ್ಯಾಸ್ಟ್ರಿಕ್ ಅಂತಾವ ಇಂತವು ಹಾ ಯಾವುದೂ ಇಲ್ದಂಗ ಆತಲ್ಲಾ ಹಾ ಹಂಗಾಗಿ ಹಿಂಗಾಯ್ಸ್ ಎಲ್ಲಿ ಎಲ್ಲಿ ಬರ್ಬೇಕ್ ಹೇಳಿ ನಾನು ಬರ್ಬೇಕು ಹೇಳ್ತೀನಿ ನಿಮ್ ಸ್ನೇಹಿತರು ನಿಮ್ಗಿಂತ ತಪ್ಪೋಗಿದ್ರಲ್ಲ ನೀವು ಯಾಕ ಅವ್ರ ಹತ್ತಿದ್ರು ನೀವ್ ಹತ್ಲಿಲ್ಲ